Hi friends, welcome to my K S Y inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇರಳದಲ್ಲಿ ಸಿಗುವಂತಹ ಫೇಮಸ್ ತಿಂಡಿ ಇದು. ನೇಂದ್ರ ಬಾಳೆಹಣ್ಣಿನಲ್ಲಿ ಮಾಡ್ತಾರೆ. ಇದನ್ನು ಬಾಳೆಕಾಯಿ ಬಜ್ಜಿ ಅಂತಲೂ ಹೇಳ್ಬೋದು ಅಥವಾ ಬಾಳೆಹಣ್ಣಿನ ಬಜ್ಜಿ ಅಂತಲೂ ಹೇಳ್ಬೋದು. ಇದಕ್ಕೆ ಮೊದಲಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಶಿನ, ಕಲರ್ ಚೆನ್ನಾಗಿ ಬರುತ್ತೆ ಅಂತ, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಅದಾದಮೇಲೆ ನೀರು ಹಾಕ್ಬಿಟ್ಟು ನೀಟಾಗಿ ಗಂಟಿಲ್ದಂಗೆ ಕಲಿಸ್ಕೊಬೇಕು ಇದನ್ನು. ಇಷ್ಟೇ ಇದಕ್ಕೆ ಮಿಶ್ರಣ, ಸೋಡಾ ಆಗಲಿ ಏನೇ ಹಾಕೋದು ಬೇಕಾಗಿಲ್ಲ. ಇಷ್ಟರಲ್ಲಿ ತುಂಬ ರುಚಿಯಾಗಿ ಬಾಳೆಹಣ್ಣಿನ ಬಜ್ಜಿ ರೆಡಿಯಾಗುತ್ತೆ. ಇದನ್ನು ನೀಟಾಗಿ ಜಾಸ್ತಿ ತೆಳುವೂ ಅಲ್ಲ, ಜಾಸ್ತಿ ದಪ್ಪನೂ ಅಲ್ಲ, ಈ ಹದಕ್ಕೆ ಕಲಿಸ್ಕೊಬೇಕು. ಅದಾದಮೇಲೆ ನೇಂದ್ರ ಹಣ್ಣಿನ ಬಾಳೆಹಣ್ಣನ್ನ ತಗೊಂಡು ಅದನ್ನು ಉದುದ್ದಾಗೆ ಈತಗೆ ಈ ಥರ ಕಟ್ ಮಾಡ್ಕೊಬೇಕು. ಈ ಥರ ಉದ್ದುದ್ದ ಕಟ್ ಮಾಡಿಬಿಟ್ಟು ನಾವು ಏನು ಹಿಟ್ಟು ಕಲಸ್ಕೊಂಡಿದ್ದೀವಿ ಅದರಲ್ಲಿ ಅದ್ಬಿಟ್ಟು ಕಾದಿರುವ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಈ ಚಳಿಗಾಲಕ್ಕಂತೂ ಈ ಥರ ಬಜ್ಜಿ ಬೋಂಡ ತಿನ್ನೋದು ಅಂದರೆ ಕ್ರೇಜ್ ಅಲ್ವಾ. ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ತೆಗೆದು ತಿನ್ನೋದು ಅಷ್ಟೇ.